Subramanian Swamy ಅವರು ತಮ್ಮ ಮೇಲಿದ್ದ ಅನುಮಾನನ ದೂರ ಮಾಡ್ಯಾರ. ಫೈನಲ್ ಆಗಿ ಅನೌನ್ಸ್ ಮಾಡ್ಕೊಂಡಾರ ನ್ಯಾಷನಲ್ ಹೆರಾಲ್ಡ್ ಕೇಸಿಂದ ಹಿಂದೆ ಸರಿದಿದ್ದನ್ನ. ಒಮ್ಮೆ ಮೋದಿಯವ್ರ ಜೋಡಿ ಚಲೋ ಆಗೋದು, ಆಮೇಲೆ ಮೋದಿ ಅವ್ರಿಗೆ ಬೈಯೋದು. ಜಯಲಲಿತಾ ಅವ್ರನ್ನ ಬೆನ್ನು ಬಿಡಲ್ದ ಕಾಡಿದ್ರು ಇದ Subramanian Swamy. ನ್ಯಾಷನಲ್ ಹೆರಾಲ್ಡ್ ಹಗರಣ ಹೊರಗೆ ತಂದಿದ್ದ ಇವರು. ಈಗ ನೋಡಿದ್ರ ಕೇಸ್ ತೀರ್ಪು ಬರೋ ಟೈಮ್ ಒಳಗ ಹಿಂದೆ ಯಾಕೆ ಸರಿಯಾಕತ್ತಾರು? ಎಲ್ಲಾರು ಹೇಳುವಂಗ ಇವರಿಗೆ ಡಬಲ್ ಸ್ಟ್ಯಾಂಡರ್ಡ್ ಮನಸ್ಥಿತಿ ಇರೋದು ನಿಜ ಐತೇನು?
ನ್ಯಾಷನಲ್ ಹೆರಾಲ್ಡ್ ಏನು ಕೇಸ್ ಇದೆಯಲ್ಲ, ಆ ಕೇಸ್ ಮೇಲೆ ಅವರು ಸ್ಟೇ ಆರ್ಡರ್ ತೊಗೊಂಬಿಡ್ಯಾರ ಅವರೇ.
ನಮಸ್ಕಾರ ರೀ. Subramanian Swamy ಫೈನಲ್ ಆಗಿ ನಿಜ ಒಪ್ಕೊಂಡಾರ. ಬಹಳ ದೊಡ್ಡ ಸೀಕ್ರೆಟ್ ಏನು ಒಪ್ಕೊಂಡಾರಂತೇನಿಲ್ರಿ, ಆದ್ರೂ ಇರೋದನ್ನ ಇರೋ ಹಂಗ ಹೇಳ್ಬಿಟ್ಟಾರ. ಮೊದಲನೇ ಬಾರಿ ಒಂದು ಅನುಮಾನ ಇತ್ತಲ್ಲ, ಅದನ್ನ ಬಗೆಹರಿಸೋ ಕೆಲಸ ಮಾಡ್ಯಾರ ಇವರು. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಬರ್ಟ್ ವಾದ್ರಾ ಇವ್ರು ಎಲ್ಲಾರ ವಿರುದ್ಧ ಮಾತಾಡಿ ಇವ್ರನ್ನೆಲ್ಲ ಟಾರ್ಗೆಟ್ ಮಾಡಿ ಇವ್ರನ್ನ ವಿರುದ್ಧ ಹಾಕೊಂಡು ಒಂದ್ ರೀತಿ ಸಂಚಲನ ಸೃಷ್ಟಿ ಮಾಡ್ಬಿಟ್ಟಿದ್ರು. ಏನ್ ಹೋರಾಟಗಾರಪ್ಪ ಅನ್ನೋ ಇಮೇಜ್ ಇವ್ರ ಮೇಲೆ ಸೃಷ್ಟಿಯಾಗಿತ್ತು. ಡಾಕ್ಟರ್ Subramanian Swamy ಅವ್ರನ್ನ ಹೋರಾಟದ ನೇಕಾರ, ನೇತಾರ ಅಂತೆಲ್ಲ ಅನ್ನುವಂಥ ಮಾತುಗಳು ಹಂಗ ಒಂದು ಸೆಟ್ ಆಗ್ಬಿಟ್ಟಿತ್ತು. ಮೋದಿಯವ್ರ ಅಧಿಕಾರಕ್ಕೆ ಬರಾಕ ಅರ್ಧ ಇವರ ಕಾರಣ ಅನ್ನೋವಂಥ ಮಾತುಗಳನ್ನ ಇವರು ಮಾತಾಡಕ್ ಚಾಲೂನು ಮಾಡಿದ್ರು. ಅಂಥದ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಇಮೇಜ್ಗಳು ಇವ್ರ ಮೇಲಿತ್ತು. ನ್ಯಾಷನಲ್ ಹೆರಾಲ್ಡ್ ಅನ್ನೋ ಕೇಸನ್ನ ಬೆಳಕಿಗೆ ತಂದಿದ್ದು ಇವರ. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಹಗರಣ ಬಹಳ ದೊಡ್ಡ ಮಟ್ಟದಾಗೈತಿ. ಸಾವಿರಾರು ಕೋಟಿ ಇದ್ರೊಳಗ ದೊಡ್ಡ ಮಟ್ಟದ ಹಗರಣ ನಡೆದೈತಿ. ಈ ಪ್ರಮುಖ ಅಕ್ರಮಕ್ಕ ಕಾರಣ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತ ರಿವೀಲ್ ಮಾಡಿ ಆ ಒಂದು ವಿಷಯನ ಕೋರ್ಟ್ ಅಂಗಳಕ್ಕೆ ತರೋ ಕೆಲಸನ ಇದ ಡಾಕ್ಟರ್ Subramanian Swamy ಮಾಡಿದ್ರು. ಕೇಸ್ ಕೋರ್ಟ್ ಒಳಗೆ ನಡೆದೈತಿ, ಅವಾಗ ಅವಾಗ ಇದ್ರ ವಿಚಾರಣೆ ನಡಿತೈತಿ, ನಡು ಸುದ್ದಿ ಹಂಗಾತು, ಈ ವಿಷಯ ಇಲ್ಲಿಗೆ ಬಂತು ಅಂತ ನಾವು ಸುದ್ದಿ ಓದ್ತಾ ಇದ್ವಿ. ಈ ಸುದ್ದಿ ಬಗ್ಗೆ ನಾವು ಬರೀ ವೆಬ್ಸೈಟು ಅಲ್ಲಿ ಇಲ್ಲಿ ಕೋರ್ಟಿಂದ ಬಂದಿರುವಂಥ ಪ್ರಕಟಣೆಯಿಂದ ತಿಳ್ಕೊಂತಿದ್ವಿ. ಮೊನ್ನೆ ಅಷ್ಟ ನಮ್ಮ ಸ್ಟುಡಿಯೋಗ, ನಮ್ಮ hosadigantha digital ಚಾನೆಲ್ಗ ವಿಘ್ನೇಶ್ ಶಿಶಿರ್ ಅನ್ನೋರು ಬಂದಿದ್ರು. ಇವರು ರಾಹುಲ್ ಗಾಂಧಿ ಅವ್ರ ಮೇಲೆ ಪೌರತ್ವ ಕೇಸ್ ಹಾಕ್ದವ್ರು. ಅಲಹಾಬಾದ್ ಹೈಕೋರ್ಟ್ ಒಳಗ ರಾಹುಲ್ ಗಾಂಧಿಯ ಪೌರತ್ವದ ಕೇಸ್ ಏನ್ ನಡೆಯಾಕತ್ತೈತಲ್ಲ, ಇವರ ಆ ಒಂದು ಅರ್ಜಿದಾರ ರಾಹುಲ್ ಗಾಂಧಿ ಅವ್ರ ವಿರುದ್ಧ ಕೇಸ್ ಹಾಕ್ದವ್ರು. ಅವರು ನಮ್ಮ ಸ್ಟುಡಿಯೋಗ ಬಂದಿದ್ರು. ಇಲ್ಲಿ ತನಕ ಯಾರಿಗೂ ಇಂಟರ್ವ್ಯೂ ಕೊಡದೇ ಇರುವಂತ ಅವರು ನಮಗ ಎಕ್ಸ್ಕ್ಲೂಸಿವ್ ಆಗಿ ಒಂದು ಇಂಟರ್ವ್ಯೂ ಕೊಟ್ಟಿದ್ರು. ಆ ಇಂಟರ್ವ್ಯೂ ಉದ್ದಕ್ಕೂ ಅವ್ರು ಮಾತಾಡಿದ್ದು ಅವರ ಕೇಸ್ ಬಗ್ಗೆನೆ. ಆದ್ರ ಒಂದು ಭಾಗದಲ್ಲಿ ಇವರು ಡಾಕ್ಟರ್ Subramanian Swamy ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಅಥವಾ ಒಂದು ರೋಚಕ ಘಟನೆಯನ್ನ ಹೇಳ್ತಾರ. ಅದನ್ನ ಕೇಳಿದ ತಕ್ಷಣ ನಮ್ಮ ಎಲ್ಲರಿಗೂ ಶಾಕ್ ಆಗೈತಿ. ನಿನ್ನೆ ಆ ಎಪಿಸೋಡ್ ಸಂಜೆ ಮುಂದೆ ಹಾಕಿವ್ ನಾವು, ಅದಾದ್ಮೇಲೆ ಜನಕ್ಕೂ ಶಾಕ್ ಆಗೈತಿ. ಏನ ಅಂತಂದ್ರ, Subramanian Swamy ಅವರನ್ನ ನ್ಯಾಷನಲ್ ಹೆರಾಲ್ಡ್ ಕೇಸನ್ನ ಹಾಕಿದವರು.
ತಮ್ಮ ಗಮನಕ್ಕೆ ನಾನು ತೊಗೊಂಬರ್ತೇನೆ ಮತ್ತು ವೀಕ್ಷಕರ ಗಮನಕ್ಕೆ, ನ್ಯಾಷನಲ್ ಹೆರಾಲ್ಡ್ ಏನು ಕೇಸ್ ಇದೆಯಲ್ಲ, ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಸ್ವತಃ ಸುಬ್ರಹ್ಮಣ್ಯ ಸ್ವಾಮಿ ಅವರೇ ಅವರ ಒಂದು ಏನು ಪ್ರೈವೇಟ್ ಕಂಪ್ಲೇಂಟ್ ಆಗಿದೆ, ಆ ಕೇಸ್ ಮೇಲೆ ಅವರು ಸ್ಟೇ ಆರ್ಡರ್ ತೊಗೊಂಬಿಡ್ಯಾರ. ಅವರೇ ಅವರೇ ಸ್ವತಃ ಸುಬ್ರಹ್ಮಣ್ಯ ಸ್ವಾಮಿ ಅವರೇ ಅವರ ಒಂದು ಕೇಸ್ ಮೇಲೆ ಸ್ಟೇ ಆರ್ಡರ್ ತಂದೆ ಡೆಲ್ಲಿ ಹೈಕೋರ್ಟಿಂದ.
ಅವರೇ ಹ್ಞೂ ಹ್ಞೂ ಹ್ಞೂ
ಆ ಅವರೇ ಕಂಪ್ಲೇಂಟ್ ಕೊಟ್ಟು ಅವರೇ ಸ್ಟೇ ಆರ್ಡರ್ ತಂದ್ಯಾರೆ.
ಓಕೆ, ಅವರೇ ಹೋಗಿದ್ದು, ಅವರೇ ಓಕೆ.
ಇನ್ನೊಂದೇನು ಭಾಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ, ಅದೇ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ರಾಹುಲ್ ಗಾಂಧಿಗೆ ಇಂಡಿಯನ್ ಪಾಸ್ಪೋರ್ಟ್ ಇಶ್ಯೂ ಮಾಡಿದ್ದು ಸುಬ ಅದೇ ಸುಬ್ರಹ್ಮಣ್ಯ ಸ್ವಾಮಿ ಎನ್ ಒ ಸಿ ಬರ್ಕೊಟ್ಟಾರೆ ರೌಸ್ ಅವೆನ್ಯೂ ಕೋರ್ಟ್ ಮುಂದೆ.
ಹ್ಞೂ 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 ಹ್ಞೂ
ಅವರು ರೈಸ್ ಮಾಡ್ಬೋಯ್ತಲ್ಲ ಅಬ್ಜೆಕ್ಷನ್ ಆವಾಗ, ಇವ್ರು ಇಂಡಿಯನ್ ಸಿಟಿಸನ್ಲ ಯಾಕೆ ಕೊಡ್ತೀರಾ ಪಾಸ್ಪೋರ್ಟ್ ಅಂತ.
ಓಕೆ ಹಾಂ ಹಾಂ
ಅವರು ಏನು ಅವರು ಅಬ್ಜೆಕ್ಷನ್ ಬ ನೋ ಅಬ್ಜೆಕ್ಷನ್ ಬರ್ಕೊಟ್ಟಾರೆ ಅವ್ರಿಗೆ.
ಓಕೆ
ಇವ್ರಿಗೆ ನೀವು ಒಂದು ವರ್ಷ ಕಾಲಾವಧಿಗೆ ಇವರು ನೀವು ಪಾಸ್ಪೋರ್ಟ್ ನೀವು ಇಶ್ಯೂ ಮಾಡ್ಬೋದು ರಾಹುಲ್ ಗಾಂಧಿಗೆ ಅಂತ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿಗೆ ಒಂದು ವಿಷಯ ಭಾಳ ನನಗೆ ಕ್ಲಿಯರ್ ಆಯಿತು ನನಗೆ ವೈಯಕ್ತಿಕವಾಗಿ, since I am the petitioner in the case, Subramanian Swamy ಅವ್ರದ್ದು ಏನು ಅಜೆಂಡಾ ಇದೆ, ಮೋಟಿವ್ ಇದೆ ಈ ಕೇಸ್ ಬಗ್ಗೆ ಭಾಳ ಕ್ಲಿಯರ್ ಆಯ್ತು ನನಗೆ.
ಓಕೆ
ಆದ್ರ ಅವ್ರು ಹಾಕಿರೋ ಕೇಸ್ ಮೇಲೆ ಸ್ಟೇ ಆರ್ಡರ್ನ ಅವರೇ ತಗೊಬಂದಾರ. ಸ್ವತಃ Subramanian Swamy ಅವರ ಆ ಕೇಸ್ ಮೇಲೆ ಸ್ಟೇ ಆರ್ಡರ್ ತಗೊಬಂದಾರ. ಈ ಒಂದು ಸುದ್ದಿ ಬೇರೆ ಯಾರ ಬಾಯಿಂದನೂ ಬೇರೆ ಯಾವ ಪತ್ರಿಕೆ ಯಾವುದೇ ಮಾಧ್ಯಮದಾಗ ಬಂದಿರಲಿಲ್ಲ. ಮೊದಲ ಬಾರಿಗೆ ವಿಘ್ನೇಶ್ ಶಿಶಿರ್ ಅವರು ಈ ಸುದ್ದಿಯನ್ನ ನಮ್ಮ Hosadigantha digital ಚಾನಲ್ ಒಳಗ ಬಿಚ್ಚಿಟ್ರು. ಅದ್ ಸುದ್ದಿ ಬರ್ತಿದ್ದ ಸಮಯಕ್ಕೂ ಆ ಕಡೆ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಒಂದು ಟ್ವೀಟ್ ಮಾಡ್ಯಾರ. ಇಲ್ಲಿ ವಿಘ್ನೇಶ್ ಶಿಶಿರ್ ಅವ್ರು ಹೇಳಿದ್ದು ನ್ಯಾಷನಲ್ ಹೆರಾಲ್ಡ್ ಕೇಸನ್ನ ಇವರು ಬಿಟ್ಟು ಹಿಡಿದು ಬಿಟ್ಟು ಹಿಡಿದು ಮಾಡಾಕತ್ತಾರು ಅನ್ನುವಂಥ ಮಾತನ್ನ. ಅಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ನನಗ ಬಹಳಷ್ಟು ಜನ ಕೇಳ್ತಾ ಇದ್ರಿ ನ್ಯಾಷನಲ್ ಹೆರಾಲ್ಡ್ ಕೇಸನ್ನ ಕೈ ಬಿಟ್ಟಿದ್ದೀರಿ ಅಂತ. ಹೌದು, ನಾನು ನ್ಯಾಷನಲ್ ಹೆರಾಲ್ಡ್ ಕೇಸಿಂದ ದೂರ ಸರಿದಿದ್ದೀನಿ. ನಾನು ಇನ್ನಷ್ಟು ಸಾಕ್ಷಿ ಆಧಾರಗಳನ್ನ ಜೊತೆಗೂಡಿಸ್ಕೊಂಡು ಬಂದು ಕೋರ್ಟ್ ಮುಂದೆ ಹಾಜರಾಗ್ತೀನಿ ಅಂತ ಕೋರ್ಟ್ಗೂ ಹೇಳಿದ್ದೀನಿ ಅಂತ ಶುದ್ಧ ಟ್ವೀಟ್ ಮಾಡ್ಯಾರ. ಏನ್ ಕೋ ಇನ್ಸಿಡೆಂಟ್ ನೋಡ್ರಿ, ಇಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಡಬಲ್ ಥಿಂಕ್ ಮಾಡ್ತಾರೋ ಅನ್ನೋಂಥ ಮಾತುಗಳು ಬರ್ತಿದ್ದಂಗನ ಅವರು ತಮ್ಮ ಅನಿಸಿಕೆಯನ್ನ ಹೇಳಿಬಿಟ್ಟಾರ. ಬಹಳಷ್ಟು ಮುತುವರ್ಜಿ ವಹಿಸಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಈ ಒಂದು ಕೇಸ್ನ ದಾಖಲು ಮಾಡಿದ್ರು. ಕೋರ್ಟ್ ಒಳಗ ಕೇಸ್ ನಡೆದೈತಿ, ಇನ್ನೇನ್ ಅಂತಿಮ ತೀರ್ಪು ಬರೋದೈತಿ ಅನ್ನೋ ಸಂದರ್ಭದಾಗ ಈ ಕೇಸಿಂದ ನಾ ಹಿಂದೆ ಸರಿಯಾಕತ್ತೀನಿ ಅಂತ ಹೇಳಿದ್ರ ಆಶ್ಚರ್ಯ, ರೋಚಕತೆ, ಏನಪ್ಪ ಈ ಮನುಷ್ಯ ಅಂತ ಅನ್ನಿಸ್ತೈತಿಲ್ರಿ. ಈಗ ಈ ಕೇಸೊಳಗ ಬಹಳ ಗಟ್ಟಿಯಾದಂಥ ಒಂದು ದಾಖಲೆಗಳನ್ನ ಸಬ್ಮಿಟ್ ಮಾಡೋದಾಗಿರ್ಬೋದು, ವಾದವನ್ನ ಮಂಡಿಸೋದಾಗಿರ್ಬೋದು ಮಾಡಾಕತ್ತಿರೋದು ಇಡಿ. ಇಡೀ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಿ ಈ ಹಗರಣದ ಸುತ್ತ ನಡೆದ ಹಗರಣ ಹಗರಣಗಳನ್ನ ಸಬ್ಮಿಟ್ ಮಾಡೈತಲ್ಲ, ಆ ಒಂದು ವಾದದ ಮೂಲಕನ ಈ ತೀರ್ಪು ಅಂದ್ರೆ ಯಾವ ನ್ಯಾಷನಲ್ ಹೆರಾಲ್ಡ್ ಕೇಸ್ನ ಅಂತಿಮ ತೀರ್ಪು ಡಿಫೆಂಡ್ ಆಗೈತಿ. ಈ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹಿಂದೆ ಸರಿದಿದ್ದು ಒಂಥರ ಶಾಕ್ ಆಗಿದ್ರು ಇವರ ಹಿಸ್ಟ್ರಿಯನ್ನ ನೋಡಿದಾಗ ಓ ಹಿಂಗ ಇವರು ಅನ್ನೋ ಹಂಗೈತಿ. ತಮಿಳುನಾಡು ಮಾಜಿ ಸಿ ಎಂ ಜಯಲಲಿತಾ ಅವ್ರ ಹಿಂದ ಬೆಂಬಿಡದ ಭೂತದ ಗತ್ಲೆ ಸುತ್ತಿದ್ದವ್ರು ಇವರು. ಒಟ್ಟ ಅವ್ರಿಗೆ ನಿದ್ದೆ ಮಾಡಾಕ ಬಿಡಬಾರ್ದು ಅನ್ನೋ ರೀತಿ ಕಾಡ್ದವರು ಇದ ಡಾಕ್ಟರ್ Subramanian Swamy ಅವರು. ಎಷ್ಟರ ಮಟ್ಟಿಗೆ ಅಂದ್ರೆ ಜಯಲಲಿತಾ ಸಿ ಎಂ ಆದ ತಕ್ಷಣ ಮೊದಲು ಮಾಡಿದ ಆರ್ಡರ್ Subramanian Swamy ಅವ್ರನ್ನ ಅರೆಸ್ಟ್ ಮಾಡ್ರಿ ಅನ್ನುವಂಥದ್ದು. ಅವರ ಮನೆಯಿಂದ railway station, bus stand, airport ತನಕನೂ ಇವ್ರನ್ನ ಹುಡುಕಾಟ ನಡೆದಿತ್ತು. ಹೆಂಗೋ ತಪ್ಪಿಸ್ಕೊಂಡು ಏರ್ಪೋರ್ಟ್ಗೆ ಹೋಗಿ ಡೆಲ್ಲಿ ತಲುಪಿಬಿಟ್ಟಿದ್ರು. ಡೆಲ್ಲಿ ಒಳಗ ಸುಪ್ರೀಂ ಕೋರ್ಟ್ ಹತ್ತಿಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರು, ಆಂಟಿಸಿಪೇಟರಿ ಬೇಲ್ ಬೇಕು ಅಂತ. ಆ ಬೇಲ್ ಪಡ್ಕೊಂಡು ಮತ್ತೆ ಚೆನ್ನೈಗೆ ಬಂದರು. ಅಂತ ಚಾಣಾಕ್ಷ ಮನುಷ್ಯ ಇವರು. ಅದಾದ್ಮೇಲೆ ಜಯಲಲಿತಾ ಅವರ ಬಳಗದಾಗ ಬಹಳಷ್ಟು ಆಪ್ತರಾಗಿನೂ ಉಳ್ಕೊಂಡ್ರು. ಅಷ್ಟೆಲ್ಲ ಕಾಡಿಸಿದವರು ಪಟ್ ಅಂತ ಹಿಂಗೆ ಬಂದುಬಿಟ್ರು. ಅದಾದ ಮೇಲೆ ಮೋದಿಯವ್ರ ಬಳಗದಾಗ ಗುರುತಿಸ್ಕೊಂಡ್ರು. ಮೋದಿಯವ್ರ ಕ್ಯಾಬಿನೆಟ್ ಒಳಗೆ ಸೀಟ್ ಸಿಗ್ಲಿಲ್ಲ ಅಂತ ಮೋದಿಯವ್ರನ್ನ ಬೈಯೋದು, ಬಿ ಜೆ ಪಿಯವ್ರನ್ನ ಬೈಯೋದು ಚಾಲು ಮಾಡ್ಕೊಂಡು ಅದಾರ. ಇದನ್ನ ನೋಡಿದ್ರ ಇವರ ಮನಸ್ಥಿತಿ ಒಮ್ಮೆ ಹಿಂಗ ಒಮ್ಮೆ ಹಂಗ ಐತಿ ಅನ್ನೋದು ಪ್ರೂವ್ ಆಗ್ತೈತಿ. ಪ್ರೂವ್ ಆಗ್ತೈತಿ ಅನ್ನೋದ್ಕಿನ್ನ ಆರಾಮಾಗಿ ಅರ್ಥ ಆಗ್ತೈತಿ ನೋಡೋರ್ಗೆ. ಇದೆಲ್ಲ ನೋಡಿ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡ್ಮೇಲೆ ಅನ್ಸಿದ್ದೇನು ಅಂದ್ರೆ ಇವರ ಆಕ್ಟಿವಿಟಿಗಳು, ಇವರ ನಿಲುವುಗಳು ಪಟ್ಟಣ ಬದಲಾಗೋದು ಹೊಸದೇನಲ್ಲ ಅನ್ನೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡೋಕೆ Hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.